ದಲಿತರಿಗೆ ಕೊಟ್ಟ ಜಮೀನು ಸೋಲಾರ್ ಪಾಲು. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ತಳಕಲ್ ಗ್ರಾಮದ ದಲಿತ ಸಮುದಾಯದ ರೈತರಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಭೂ ಒಡೆತನ ಯೋಜನೆಯಡಿಯಲ್ಲಿ ಮಂಜೂರಾಗಿದ್ದ ಸುಮಾರು ಎಂಟು ಎಕರೆ ಭೂಮಿಯನ್ನು ಮೂಲ ಮಾಲೀಕರು ದಲಿತರನ್ನು ಯಾಮಾರಿಸಿ ಸೋಲಾರ್ ಕಂಪನಿಗೆ ಮಾರಾಟ ಮಾಡಿದ್ದು ಕಂಗಾಲಾದ ರೈತರು ಪ್ರತಿಭಟನೆ ಮಾಡಿ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ತಳಕಲ್ ಗ್ರಾಮದ ಈರವ್ವ ಮಾದಾರ್, ಶಿವವ್ವ ಹನುಮಂತಪ್ಪ, ಶಾಂತವ್ವ ಹುಚ್ಚಪ್ಪ ಮತ್ತು ಕಾಶವ್ವ ಗುಡದಪ್ಪ ಎನ್ನುವ ಫಲಾನುಭವಿಗಳಿಗೆ ತಲಾ ಎರಡು ಎಕರೆಯಂತೆ ಎರಡು ಸಾವಿರದ ಏಳು ಎಂಟರಲ್ಲಿ ಸರ್ಕಾರ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಇಲಾಖೆ ಮಂಜೂರು ಮಾಡಿದೆ. ಅಲ್ಲಿಂದ ಇಲ್ಲಿಯವರೆಗೂ ಫಲಾನುಭವಿಗಳು ಜಮೀನನ್ನ ಉಳುಮೆ ಮಾಡಿಕೊಂಡು ಬಂದಿರುತ್ತಾರೆ. ಈಗ ಏಕಾಏಕಿ ಜಮೀನ್ ಸರ್ವೆ ನಂಬರ್ ಆರುನೂರ ತೊಂಬತ್ತಾರರ ಭೂ ಮಾಲೀಕ ಫಲಾನುಭವಿಗಳಿಗೆ ಭೂಮಿಯನ್ನ ಬಿಟ್ಟುಕೊಡದೆ ಸರ್ಕಾರದಿಂದ ಬಂದ ಹಣವನ್ನ ನುಂಗಿ ಅಕ್ರಮ ಮಾರ್ಗದಲ್ಲಿ ಸೋಲಾರ್ ಕಂಪನಿಗೆ ಭೂಮಿ ಮಾರಿದ್ದಾನೆ, ಅನ್ಯಾಯ ಮಾಡಿದ್ದಾರೆ ಎಂದು ದಲಿತ ಕುಟುಂಬದ ರೈತರು ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಸದರಿ ವಂಚನೆ ಮಾಡಿದ ಭೂ ಮಾಲೀಕರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ರೈತರು ತಮ್ಮ ಜಮೀನಿನಲ್ಲಿ ಇಡೀ ಹಗಲು ಬಿಸಿಲಿನಲ್ಲಿ ಕುಳಿತು ನ್ಯಾಯಕ್ಕೆ ಮೊರೆ ಹೋಗಿದ್ದಾರೆ. ಕೂಡಲೇ ಜಿಲ್ಲಾಧಿಕಾರಿಗಳು, ಉಪವಿಭಾಗಾಧಿಕಾರಿಗಳು ಇತ್ತ ಗಮನಹರಿಸಿ ಅರ್ಹ ದಲಿತ ಫಲಾನುಭವಿಗಳ ಕುಟುಂಬಕ್ಕೆ ಜಮೀನನ್ನ ಮರಳಿಸಲು ವಿನಂತಿ ಮಾಡಿಕೊಂಡಿದ್ದಾರೆ. ತಪ್ಪಿದಲ್ಲಿ ಮುಂದಿನ ದಿನಗಳಲ್ಲಿ ಜಿಲ್ಲೆಯಲ್ಲಿ ದಲಿತರಿಗೆ ಆಗಿರುವ ಅನ್ಯಾಯ ಖಂಡಿಸಿ ಉಗ್ರ ಪ್ರತಿಭಟನೆ ಮಾಡುತ್ತೇವೆ ಎಂದು ಎಚ್ಚರಿಸಿದರು. Bureau report Siddalinga, news twenty four Kannada, Kukanur.
ಭೂ ಒಡೆತನದಲ್ಲಿ ಮಂಜೂರಾದ ಭೂಮಿಯನ್ನು ಪಾಣಿಯನ್ನು ನೀಡಲೇಬೇಕು, ನೀಡಲೇಬೇಕು, ನೀಡಲೇಬೇಕು. ಪಾಣಿಯನ್ನು ನೀಡಲೇಬೇಕು, ನೀಡಲೇಬೇಕು, ನೀಡಲೇಬೇಕು. ಭೂಮಿ ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಭೂಮಿ ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು.
ಆ, ಇವತ್ತಿನ ದಿನದಂದು ನಾವೇನು ಇವತ್ತು ಆ, ಕರ್ನಾಟಕ ಆ, ವೃತ್ತಿಪರ ವ್ಯವಸಾಯ ಯೂನಿಯನ್ ಕಡೆಯಿಂದನೂ ಸಹ ನಮಗಿದು ಬೆಂಬಲ ಇದೆ. ಯಾಕೆ ಅಂತೇಳಿದರೆ ನಮ್ಮ ಭೂಮಿ ಅನ್ನೋಂಥದ್ದು ಆ, ನಮ್ಮ ಹಕ್ಕದು. ಆ ಭೂಮಿಯನ್ನು ಈಗಾಗಲೇ ಸುಮಾರು ಇಪ್ಪತ್ತು ಎರಡು ಸಾವಿರದ ಎಂಟರಿಂದ ಇಲ್ಲಿ ತನಕ ಸಹ ಸಾಗುವಳಿ ಮಾಡ್ಕೊಂತ ಬಂದಿದ್ದಾರೆ. ಸುಮಾರು ಒಂದು ಇಪ್ಪತ್ತು ವರ್ಷ ಆ ಒಂದು ನಮ್ಮ ರೈತರು ಈ ಭೂಮಿಯನ್ನು ಸಾಗುವಳಿ ಮಾಡ್ಕೊಂತ ಬಂದಿದ್ದಾರೆ. ಅವಾಗಿಲ್ದ ಅಬ್ಜೆಕ್ಷನು ಇವಾಗ ಅದನ್ನು ಈಗ ಸೋಲಾರ್ ಕಂಪ್ನಿ ಬಂದ ಮ್ಯಾಗ ಆ ಭೂಮಿಯನ್ನು ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ. ಅವ್ರು ಉಳುಮೆ ಮಾಡೋಕ್ಕೆ ಯಾವುದೇ ಕಾರಣಕ್ಕೆ ಕೊಡ್ತಾ ಇಲ್ಲ. ಸೊ ಹಾಗಾಗಿ ನಮ್ಮ ಕರ್ನಾಟಕ ವೃತ್ತಿಪರ ಯೂನಿಯನ್ ಕಡೆಯಿಂದ ನಾವು ಈ ಹೋರಾಟಕ್ಕೆ ನಾವು ಸಹ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಯಾಕಪ್ಪ ಅಂತಂದರೆ ಯಾಕಂದರೆ ರೈತರು ಇವತ್ತು ಭೂಮಿಯನ್ನು ನಂಬಿ ಬದುಕ್ತಾರಂಥ ಒಂದು ರೈತರು ಆ ಭೂಮಿಯನ್ನು ಕಿತ್ಕೊಂಡ್ರೆ ಅವ್ರು ಎಲ್ಲಿ ಹೋಗ್ಬೇಕು, ಏನು ಮಾಡ್ಬೇಕು ಅವರು?
ಆ, ಬ- ಭೂಮಿಯನ್ನು ಅವಲಂಬಿತವಾಗಿ ನಂಬಿರುವಂಥ ಒಬ್ಬ ರೈತರ ಒಂದು ಭೂಮಿಯನ್ನು ಸರಿಯಾದ ಕ್ರಮವನ್ನು ಸರಿಯಾಗಿ ಸರ್ಕಾರ ಅವರಿಗೆ ಸಿಗಬೇಕಾಗಿರೋಂಥ ಭೂಮಿಯನ್ನು ಪಾಣಿಯನ್ನು ಆದಷ್ಟು ಬೇಗ ಮಾಡಿಸ್ಕೊಡ್ಬೇಕು. ಎಲ್ಲಿ ತನಕ ಅವ್ರು ಮಾಡಿಸ್ಕೊಡಲ್ಲ ಅಲ್ಲಿ ತನಕ ನಮ್ಮ ಹೋರಾಟವನ್ನು ನಾವು ಮುಂದುವರಿಸ್ತೀವಿ. ಈ ಹೋರಾಟವನ್ನು ಆ, ಜ ಇದೇನು ಇವತ್ತು ಬಂದು ಇಲ್ಲಿ ಈ- ಇಲ್ಲಿ ಹೊಲದಲ್ಲಿ ಕುಂತ್ಕೊಂಡು ನಾವು ಹೋರಾಟ ಮಾಡ್ತಾ ಇದೀವಿ. ಮುಂದಿನ ದಿನಮಾನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಆ, ಮತ್ತು ರಾಜ್ಯ ಮಟ್ಟಕ್ಕೂ ಸಹ ನಾವು ಹೋರಾಟವನ್ನು ನಮ್ಮ ಮುಂದುವರಿಯುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ ನಾನು ಈ ಒಂದು ಸಭೆಯನ್ನು.
ಜೈ ಭೀಮ್ ಬಂಧುಗಳೇ, ಈ ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ಉದ್ದೇಶ ಏನಂದರೆ, ಎರಡು ಸಾವಿರದ ಏಳು ಎರಡು ಸಾವಿರದ ಎಂಟಿನ ಸಾಲಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರವರ ಅಭಿವೃದ್ಧಿ ನಿಗಮದ ಭೂ ಒಡೆತನ ಯೋಜನೆ ಅಡಿಯಲ್ಲಿ ಸರ್ವೆ ನಂಬರ್ ಆರುನೂರ ತೊಂಬತ್ತ ಆರರ ಸರ್ವೆ ನಂಬರ್ನಲ್ಲಿ ಒಟ್ಟಾರೆಯಾಗಿ ಒಂಬತ್ತು ಎಕರೆ ಹದಿಮೂರು ಎಕರೆ ಮೂವತ್ತು ಗುಂಟೆ ಇರುತ್ತದೆ. ಅದರಲ್ಲಿ ಹನ್ನೆರಡು ಎಕರೆ ಭೂ ಒಡೆತನ ಯೋಜನೆ ಅಡಿಯಲ್ಲಿ ದಲಿತರಿಗೆ ಭೂಮಿ ಮಂಜೂರಾಗಿರುತ್ತದೆ. ನಾಲ್ಕು ಎಕರೆ ಭೂಮಿಯನ್ನು ಆಲ್ರೆಡಿ ಫಲಾನುಭವಿಗಳು ಪಾಣಿ ಮಾಡಿಸಿಕೊಂಡಿರುತ್ತಾರೆ. ಆದರೆ ಎಂಟು ಎಕರೆ ಭೂಮಿಯನ್ನು ಫಲಾನುಭವಿಗಳು ಕಾರಣಾಂತರಗಳಿಂದ ಪಾಣಿ ಮಾಡಿಸಿಕೊಂಡಿರುವುದಿಲ್ಲ. ಅದನ್ನೇ ಯಾಕೆ ಮಾಡಿಸಿಕೊಂಡಿರುವುದಿಲ್ಲ ಅಂದರೆ ಪೋಡಿ ಆಗಿರುವುದಿಲ್ಲ, ಹಾಗಾಗಿ ಪಾಣಿ ಆಗಿರುವುದಿಲ್ಲ. ಅದು ಒಂದೇ ವಿಷಯವನ್ನು ಇಟ್ಕೊಂಡು ಭೂ ಮಾಲೀಕರು ಪಾಣಿ ನನ್ನಲ್ಲೇ ನನ್ನ ಹೆಸರಲ್ಲಿದೆ ಅಂತೇಳಿ ಇವತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ದಲಿತರ ಈ ಭೂಮಿಯನ್ನು ಸಾಗುವಳಿ ಮಾಡ್ಕೊತ ಬರ್ತಾಯಿದ್ರು. ಅದನ್ನು ಈ ವರ್ಷ ಏನು ಸೋಲಾರ್ ಕಂಪ್ನಿಯವರಿಗೆ ಒಳಗಿಂದೊಳಗೆ ಸಾಗುವಳಿ ಮಾಡ್ತಕ್ಕಂಥ ದಲಿತರ ಗಮನಕ್ಕಿಲ್ದಂಗೆ ಒಳಗಿಂದೊಳಗೆ ಭೂಮಿಯನ್ನು ರಿಜಿಸ್ಟರ್ ಮಾಡಿ ಕೊಟ್ಟಿರುತ್ತಾರೆ.